ನಮಸ್ಕಾರ ಸ್ನೇಹಿತರೆ, ವಿಡಿಯೋಸ್ ಫಾರ್ ಪಬ್ಲಿಕ್ಗೆ ಎಲ್ರಿಗೂ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋ ಏನಂತಂದರೆ, ಸೊ ಎಲ್ಲ ನಮ್ಮ ನಿರುದ್ಯೋಗಿ ಅಂತಂದರೆ ಕೆಲಸ ಅಂದರೆ ಇವಾಗ ಎಜುಕೇಷನ್ ಕಂಪ್ಲೀಟ್ ಮಾಡಿಕೊಂಡು ಅವ್ರಿಗೆ ಕೆಲಸ ಇಲ್ಲದೆ, ಅಂದರೆ ಕೆಲಸ ಹುಡ್ಕೊಂಡು ಓಡಾಡ್ತಿರೋವಂಥವ್ರಿಗೆ ಒಂದು ಬೆಸ್ಟ್ ಒಂದು ಸಬ್ಸಿಡಿಯನ್ನು ಕೊಡ್ತಿದ್ದಾರೆ ಸರ್ಕಾರದ ಕಡೆಯಿಂದ. ಸೊ ಇದೇನಪ್ಪ ಅಂತಂದರೆ ಮೊಬೈಲ್ ಕ್ಯಾಂಟೀನ್ ಅಂತ. ಸೊ ಮೊಬೈಲ್ ಕ್ಯಾಂಟೀನ್ ಅಂತಂದರೆ ನೀವು ನೋಡಿರ್ಬೋದು, ರಸ್ತೆ ಬದಿಯಲ್ಲಿ ಆ, ಒಂದು ಆ ಗಾಡಿಯಲ್ಲಿ ಏನು ಮಾಡ್ತಿರ್ತಾರಪ್ಪ ಅಂದರೆ ಹೋಟೆಲ್ ಥರ ಒಂದು ಮಾಡ್ಕೊಂಡಿರ್ತಾರೆ, ನೋಡಿರ್ತೀರ. ಸೊ ಅದಕ್ಕೆ ಅಂತಾರೆ ಸಬ್ಸಿಡಿ ರೂಪದಲ್ಲಿ ಸ್ವಲ್ಪ ಸಹಾಯಧನ ಸಿಗ್ತಾ ಇದೆ. ಸೊ ಅದಕ್ಕೆ ಯಾವ ರೀತಿ ಅರ್ಜಿಯನ್ನು ಸಲ್ಲಿಸಬೇಕು, ಏನೇನೆಲ್ಲ ಡಾಕ್ಯುಮೆಂಟ್ಸ್ ಬೇಕು, ಎಷ್ಟು ಸಿಗ್ತಾ ಇದೆ ಅನ್ನೋದನ್ನು ಕಂಪ್ಲೀಟಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆಯೇ ಚಾನೆಲ್ಗೆ ಹೊಸದಾಗಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಈ ಒಂದು ಯೋಜನೆ ಏನಂತಂದರೆ ಕರ್ನಾಟಕ ಸರ್ಕಾರದ ಪ್ರವಾಸೋದ್ಯಮ ಇಲಾಖೆ. ಸೊ ಈ ಇಲಾಖೆಯಿಂದ ಏನಂತಂದರೆ ಒಂದು ಮೊಬೈಲ್ ಕ್ಯಾಂಟೀನ್ಗೆ ಸಬ್ಸಿಡಿ ಅಂತ ಕೊಡ್ತಿದ್ದಾರೆ. ಸೊ ಇದರಿಂದ ಏನಪ್ಪ ಅಂತಂದರೆ ಸಮ್ ಸ್ವಲ್ಪ ಉದ್ಯೋಗ ಸೃಷ್ಟಿ ಜಾಸ್ತಿ ಆಗುತ್ತೆ. ಮತ್ತು ಈ ಒಂದು ಯೋಜನೆ ಏನಂತಂದರೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗದ ಪಂಗಡದವ್ರು ಏನಿರ್ತಾರಲ್ಲ, ಸೊ ಅವರಿಗೆ ಒಂದು ಸಹಾಯಧನ ನೀಡ್ತಾ ಇದೆ. ಸೊ ಈ ಯೋಜನೆಯಲ್ಲಿ ಅರ್ಹ ಅಭ್ಯರ್ಥಿಗಳಿಗೆ ಗರಿಷ್ಠ ಐದು ಲಕ್ಷದವರೆಗೂ ಸಹಾಯಧನ ಲಭ್ಯವಾಗಲಿದೆ. ಸೊ ಇದು ಏನಂತಂದರೆ ಐದು ಲಕ್ಷದವರೆಗೂ ನಿಮಗೆ ಸಿಗುತ್ತೆ ಅಂತ ಹೇಳಿದ್ದಾರೆ. ಅದೇ ರೀತಿಯಾಗಿ ಆ, ಯೋಜನೆಯ ಅರ್ಜಿ ಸಲ್ಲಿಸೋಕೆ ಅಭ್ಯರ್ಥಿ ಕರ್ನಾಟಕದ ಕಾಯಂ ನಿವಾಸಿ ಆಗಿರಬೇಕು. ಅದೇ ರೀತಿ S S L C pass ಆಗಿರಬೇಕು ಮತ್ತು ಲಘು ವಾಹನ ಚಾಲನಾ ಪರವಾನಗಿ ಇರಬೇಕು, ಅಂದರೆ ಡ್ರೈವಿಂಗ್ ಲೈಸೆನ್ಸ್ ಇರಬೇಕು. ಎಲ್ ಎಮ್ ವಿದು ಲೈಟ್ ಮೋಟಾರ್ ವೆಹಿಕಲ್ದು ಲೈಸೆನ್ಸ್ ನಿಮ್ಮ ಹತ್ರ ಇರಬೇಕು. ನೆಕ್ಸ್ಟು ಅರ್ಜಿ ಸಲ್ಲಿಸೋಕ್ಕೆ ಏನೇನೆಲ್ಲ ದಾಖಲಾತಿಗಳು ಬೇಕಾಗುತ್ತಪ್ಪ ಅಂತಂದರೆ ಆಧಾರ್ ಕಾರ್ಡು, ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ, ಎಸ್ ಎಸ್ ಎಲ್ ಸಿ ಅಂಕಪಟ್ಟಿ, ಪಾಸ್ಪೋರ್ಟ್ ಸೈಜ್ ಒಂದು ಫೋಟೋ, ಚಾಲನಾ ಪರವಾನಗಿ ಅಂತಂದರೆ ಡ್ರೈವಿಂಗ್ ಲೈಸೆನ್ಸ್, ನೆಕ್ಸ್ಟು ಅಫಿಡವಿಟ್ ಅಂತ ಬರುತ್ತೆ. ಸೊ ಅದು ಅಪ್ಲಿಕೇಶನ್ ಹಾಕಬೇಕಾದ್ರೆ ನಿಮಗೆ ಗೊತ್ತಾಗುತ್ತೆ. ಸೊ ಈ ಎಲ್ಲ ದಾಖಲಾತಿಗಳು ಬೇಕಾಗುತ್ತೆ. ಆ, ನೀವು ಅರ್ಜಿಯನ್ನು ಸಲ್ಲಿಸಿ ಆದಮೇಲೆ ಸೆಲೆಕ್ಟ್ ಆದ್ರಪ್ಪ ಅಂತಂದರೆ ನಿಮಗೆ ಟ್ರೈನಿಂಗ್ ಕೂಡ ಕೊಡ್ತಾರೆ ಸರ್ಕಾರದ ಕಡೆಯಿಂದಲೇ. ಅದೇ ರೀತಿಯಾಗಿ ಅದೇ ರೀತಿಯಾಗಿ ಆದಾಯ ಒಂದು ಏನಿರಬೇಕಪ್ಪ ಅಂತಂದರೆ ಲಿಮಿಟ್ ಕೊಟ್ಟಿದ್ದಾರೆ. ಸೊ ಆದಾಯ ನಗರ ಪ್ರದೇಶದಲ್ಲಿ ಎಷ್ಟಿರಬೇಕಪ್ಪ ಅಂದರೆ ಎರಡು ಲಕ್ಷಕ್ಕಿಂತ ಜಾಸ್ತಿ ಇರಬಾರ್ದು. ನೆಕ್ಸ್ಟು ಗ್ರಾಮೀಣ ಪ್ರದೇಶದಲ್ಲಿ ಒಂದೂವರೆ ಲಕ್ಷಕ್ಕಿಂತ ಜಾಸ್ತಿ ಇರಬಾರ್ದು. ಅದೇ ರೀತಿ ಇನ್ನು ಹೆಚ್ಚಿನ ಮಾಹಿತಿಗಾಗಿ ಒಂದು ಟೂರಿಸಂ ಕರ್ನಾಟಕ ಏನು ವೆಬ್ಸೈಟ್ ಇದೆ, ಆ ವೆಬ್ಸೈಟ್ಗೆ ಹೋಗ್ಬಿಟ್ಟು ನೀವು ಆ, ಎಲ್ಲ ಕಂಪ್ಲೀಟಾಗಿ ನೋಡ್ಬೋದು. ಇಲ್ಲ ಅಂತಂದರೆ ಅರ್ಜಿ ಸಲ್ಲಿಸೋಕೆ ನಿಮ್ಮ ಹತ್ತಿರದ ಒಂದು ಆ, ಕಚೇರಿಗೆ ಡೈರೆಕ್ಟಾಗಿ ವಿಸಿಟ್ ಮಾಡಿಬಿಟ್ಟು ಅರ್ಜಿಯನ್ನು ಸಲ್ಲಿಸ್ಬೋದು. ಸೊ ಇಷ್ಟು ಇವತ್ತಿನ ಒಂದು ವಿಡಿಯೋ ಸ್ನೇಹಿತರೆ. ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you so much.